ಕುಷ್ಟಗಿ ತಾಲೂಕಿನ ಬಿಜುಗಲ್ ಗ್ರಾಮದಲ್ಲಿ ಬಿಸಿಯೂಟ ಸೇವನೆಯಿಂದ ಎಪ್ಪತ್ತಕ್ಕೂ ಅಧಿಕ ಮಕ್ಕಳು ಅಸ್ವಸ್ಥರಾಗಿದ್ದಾರೆ ಹೌದು ಇದೇ ದಿನಾಂಕ ಇಪ್ಪತ್ನಾಲ್ಕು ಎಂಟು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಬಿಸಿಯೂಟ ಸೇವೆಯಿಂದ ಎಪ್ಪತ್ತಕ್ಕೂ ಅಧಿಕ ಹೆಚ್ಚು ಮಕ್ಕಳು ಅಸ್ವಸ್ಥರಾದ ಘಟನೆಯು ಕುಷ್ಟಗಿ ತಾಲೂಕಿನ ಬಿಜುಕಲ್ ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಜರುಗಿದೆ ಶುಕ್ರವಾರ ಮಧ್ಯಾಹ್ನ ಬಿಸಿಯೂಟ ಸೇವೆಯಿಂದ ಮಕ್ಕಳು ಅಸ್ವಸ್ಥರಾಗಿ ವಾಂತಿಯಿಂದ ಬಳಲುತ್ತಿದ್ದು ಇದಕ್ಕೆ ಸಾಂಬರ್ನಲ್ಲಿ ಹಾಕಲಾಗಿರುವ ಕಾರದ ಪುಡಿ ಕಾರಣ ಎನ್ನಲಾಗಿದೆ ವಾಂತಿಯಿಂದ ಬಳಲುತ್ತಿದ್ದ ಮಕ್ಕಳನ್ನು ಕುಷ್ಟಗಿ ದೋಟಿಹಾಡ್ ಸಾರ್ವಜನಿಕ ಆರೋಗ್ಯ ಕೇಂದ್ರ ಹಾಗೂ ಬಿಜುಕಲು ಗ್ರಾಮದಲ್ಲಿ ಸ್ಥಾಪಿಸಲಾದ ತಾತ್ಕಾಲಿಕ ಚಿಕಿತ್ಸಾ ಕೇಂದ್ರಕ್ಕೆ ದಾಖಲು ಮಾಡಿದ್ದಾರೆ ಬಿಜಕಲ್ ಗ್ರಾಮಕ್ಕೆ ತಹಶೀಲ್ದಾರ್ ಅಶೋಕ್ ಶಿಗ್ಗಾವಿ ತಾಲೂಕು ಪಂಚಾಯಿತಿ ಇಒ ಪಂಪಾಪತಿ ಹಿರೇಮಠ ತಾಲೂಕು ಆರೋಗ್ಯಾಧಿಕಾರಿ ಡಾಕ್ಟರ್ ಆನಂದ ಕೋಟೂರು ಬಿಇಒ ಸುರೇಶ್ ಕಾಂಬಳೆ ಸಿಪಿಐ ಯಶವಂತ ಬಿಸನಳ್ಳಿ ಹೇಳಿದಂತೆ ಅನೇಕ ಅಧಿಕಾರಿಗಳು ಭೇಟಿ ನೀಡಿ ಮಕ್ಕಳ ಆರೋಗ್ಯ ವಿಚಾರಣೆ ಮಾಡಿದ್ದಾರೆ

ಇವತ್ತು ಐದು ನಿಮಿಷದಲ್ಲಿ ಹೆಚ್ಚು ಮಕ್ಕಳು ಊಟ ಮಾಡಿದ್ದಾರೆ ಅಂತ ನಮ್ಮದು ಅದರಲ್ಲಿ ಒಂದು ಐವತ್ತರಿಂದ ಒಂದು ರೀತಿ ಮಕ್ಕಳವರೆಗೆ ಹೊರಟಿ ವಾಂತಿ ಯಾವ ಕಾರಣಕ್ಕಾಗಿ ಉತ್ತಮ ಚಿಕಿತ್ಸೆಗಾಗಿ ಊಟ ಆಡದ ಆಸ್ಪತ್ರೆಗೆ ಕರ್ಕೊಂಡು ಬಂದಿದ್ದಾರೆ ಮೇಡಮ್ ಅವರು ಈಗಾಗಲೇ ನಾನು ನಾನು ಸಹಿತ ಆಸ್ಪತ್ರೆಗೆ ಬೇಕು ಮಾಡಿದ್ರು ಮಕ್ಕಳಿಂದ ಮಾತಾಡಿಸಿ ಮಾಡುತ್ತಿದ್ದಾರೆ ಮಕ್ಕಳನ್ನು ಕೂಡ ಮಾತಾಡಿದಾಗ ಸ್ವಲ್ಪ ಕಾರಣಕ್ಕಾಗಿ ಆ ಕಾರಣಕ್ಕಾಗಿಸರ್ವ ಅಬ್ಸರ್ವೇಷನಲ್ಲಿ ಇಟ್ಟಿದ್ದೀವಿ ಔಟ್ ಆಫ್ ಡೇಂಜರ್ ಮಾತ್ರ ಸ್ಟೇಬಲ್ ಇದ್ದಾರೆ ಏನು ತೊಂದರೆ ಇಲ್ಲ ಮೂರು ಗಂಟೆ ನಾವು ಅಬ್ಸರ್ವೇಷನ್ ಮಾಡಿ ಸರಿಯಾದರೆ ನಾವು ಮಾಡ್ತಿದ್ದೀವಿ ನಾವು ಹೆಡ್ಫಾಸ್ಟಿಗೆ ಹೇಳಿವೆ ಯಾಕಾಯಿತು ಇದು ಕೇಳಿದಾಗ ಇದು ಕಾಲು ಸುಡಿಯಲ್ಲಿ ವ್ಯತ್ಯಾಸ ಆಗಿದೆ ಇವತ್ತು ಚೆಂಜ್ ಆಗಿದೆ ಅವ್ರು ಹೇಳಿದ್ದಾರೆ ಏನು ಪರಿಶೀಲನೆ ಆಗಬೇಕು ಪರಿಶೀಲನೆ ಆದ ನಂತರ ಅದು ಯಾಕೆ ಈ ರೀತಿ ಆಯಿತು ಅನ್ನೋದನ್ನ ನಮ್ಮ ವೈದ್ಯರು ನಮಗೆ ಹೊಲ ಕೊಡ್ತಾರೆ ನಾವು ನಾವು ಈ ರೀತಿ ಆಗಲಿ ಅಂತೆ ಇನ್ನೊಮ್ಮೆ ನಮ್ಮ ಮುಖ್ಯ ಎಲ್ಲ ಸಿಬ್ಬಂದಿಗಳಿಗೆ ಸೂಚನೆ ನೀಡ್ತೀವಿ ಮತ್ತು ಸ್ಟೇಬಲ್ ಅದೇ ತೊಂತ